Hello guys, welcome back to Prathigani YouTube channel. ಇವತ್ತು ನಾನು ಬೆಂಡೆಕಾಯಿ ಕರಿ ಮಸಾಲೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕ್ಕೆ ಬಂದಿದ್ದೀನಿ. ಕರಿ ಮಸಾಲೆ ಮಾಡೋದು ಜಾಸ್ತಿ ಏನು ಐಟಮ್ ಬೇಕಾಗಿಲ್ಲ. ಫಸ್ಟ್ ಬೆಂಡೆಕಾಯಿ ನಾನು ಚಿಕ್ಕದಾಗಿ ಹಚ್ಕೊಂಡು ಫ್ರೈ ಮಾಡಿ ಎತ್ತಿಕ್ತೀನಿ ಸಪ್ರೇಟು. ಬೆಂಡೆಕಾಯಿ
ಒಂದು ಬಾಣಲಿ ತೊಗೊಂಡು ಅದಕ್ಕೆ ಆಯಿಲ್ ಹಾಕಿದ್ದೀನಿ. ಆದಮೇಲೆ ಜೀರಾ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ನೆಕ್ಸ್ಟು ತ್ರೀ ಆನಿಯನ್ ಚಾಪ್ ಮಾಡಿದ್ದೆ, ಸೊ ಅದನ್ನು ಹಾಕ್ಕೊಂಡು ನೆಕ್ಸ್ಟು ಟೊಮೆಟೊ ಚಾಪ್ ಮಾಡಿರೋದನ್ನ ಅದನ್ನು ಆ್ಯಡ್ ಮಾಡಿಕೊಂಡು ಕರಿ ಲೀವ್ಸ್ ಹಾಕಿದ್ದೀನಿ.
ಚಾಪ್ ಮಾಡ್ಕೊಂಡಿರೋ ಟೊಮೆಟೊ ಹಾಕಿದ್ದೀನಿ. ನೆಕ್ಸ್ಟ್ ಕರಿ ಲೀವ್ಸ್ ಅದಕ್ಕೆ ಆ್ಯಡ್ ಮಾಡಿದ್ದೀನಿ.
ಸೊ ಸೊ ಹಂಗೆ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು.
ಸ್ವಲ್ಪ ಹಂಗೆ ಫ್ರೈ ಮಾಡ್ಕೋಬೇಕು.
Next ginger garlic paste one tablespoon add ಮಾಡಿದ್ದೀನಿ.
Ginger garlic paste one table spoon ಎಲ್ಲ ಆ್ಯಡ್ ಮಾಡಿದ್ದೀನಿ.
Next chilli powder two tablespoon ಹಾಕಿದ್ದೀನಿ. ಆಮೇಲೆ half tablespoon turmeric powder, ಆಮೇಲೆ ಧನಿಯಾ ಪೌಡರು ಟೂ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಆಮೇಲೆ one and half tablespoon garam masala add ಮಾಡ್ಕೊಂಡಿದ್ದೀನಿ. ಹಂಗೆ ಸ್ವಲ್ಪ ಫ್ರೈ ಮಾಡಬೇಕು.
ಕರ್ಡ್ ಆ್ಯಡ್ ಮಾಡಿದ್ದೀನಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಹಂಗೆ ಫ್ರೈ ಮಾಡಕ್ಕೆ ಬಿಡಬೇಕು. ಸ್ವಲ್ಪ ನಿಮಗೆ ಸ್ವಲ್ಪ ಗಟ್ಟಿ ಅನ್ನಿಸಿದ್ರೆ ಸ್ವಲ್ಪ ವಾಟರ್ ಆ್ಯಡ್ ಮಾಡಿ. ಕೊನೆಗೆ ಬೆಂಡೆಕಾಯಿ ಆ್ಯಡ್ ಮಾಡಿದ್ದೀನಿ. ಕೊತ್ತಂಬರಿ ವಾಶ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಇವಾಗ ಆಯಿತು. ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಸಿಂಪಲ್ಲಾಗಿ ಬೆಂಡೆಕಾಯಿ ಕರಿ ಮಸಾಲ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಬೆಂಡೆಕಾಯಿ ಕರಿ ಮಸಾಲೆ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಅಷ್ಟೊತ್ತಿಗಾಗಲೇ ನನ್ನ ಪಾಪು ಎದ್ಬಿಟ್ಟಿದ್ದಾಳೆ. ಬನ್ನಿ ಹೋಗೋಣ ಏನು ಮಾಡ್ತಾ ಇದ್ದಾಳೆ ಅಂತ. ಕುನ್ನಿ ಅಮ್ಮ ಆನಮ್ಮ ಎದ್ರ ನೋಡಿ, ನಮ್ಮ ಚಿನ್ನಮ್ಮ ಆಲ್ರೆಡಿ ಎದ್ದಿದ್ದಾಳೆ. ಹಾಯ್ ಮಾಡಿ, ಹಾಯ್ ಫ್ರೆಂಡ್ಸ್ ರೀ. ಇವಾಗ ಎದ್ದಿರೋದಷ್ಟೇ ಅಲ್ಲ, ಸ್ವಲ್ಪ ಡಲ್ ಆಗಿರ್ತಾರೆ. ಗೈಸ್, ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ. ಪ್ಲೀಸ್ ನನ್ನ ಲೈಕ್ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಮೇಲೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಾಯ್ ಬಾಯ್.